ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ ಅಶ್ವಥ್ ಕೊಡ್ಸೆ. ನಾನು ಒಂದು H P L cricket ಟೂರ್ನಿಮೆಂಟ್ನ ಕೆಲವು ಸುಂದರವಾದ ಕ್ಷಣಗಳನ್ನು ಫೋಟೋ ಹಾಗೂ ವಿಡಿಯೋಗಳ ಮುಖಾಂತರ ನಿಮ್ಮ ಮುಂದೆ ಇಟ್ಟಿದ್ದೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ. ಬಟ್ ಇವಾಗ ಆ, ಒಂದು ಸುಂದರವಾದ ಕ್ಷಣಗಳನ್ನು ಮತ್ತೊಮ್ಮೆ ಹಂಚ್ಕೊಳ್ಳಲ್ಲ ಅಂತ ಹೇಳಿ ನನ್ನ ಬಳಿ ಏನೆಲ್ಲ ಫೋಟೋಸು ಮತ್ತು ವೀಡಿಯೋಸ್ಗಳಿತ್ತು, ಹಾಗೆಯೇ ಒಂದು ಹೆಚ್ ಪಿ ಎಲ್ ಗ್ರೂಪ್ನಲ್ಲಿ ಕೆಲವು ಸ್ನೇಹಿತರು ಅವರ ಅವರವರ ಫೋಟೋ ಫೋಟೋಸ್ಗಳನ್ನು ಶೇರ್ ಮಾಡ್ಕೊಂಡಿದ್ದಾರೆ. H P L cricket tournament ಸಮಯದಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಫೋಟೋಸ್ಗಳನ್ನು ಅದನ್ನು ಒಂದು ಚಿಕ್ಕ ಆಲ್ಬಮ್ ಮುಖಾಂತರ ನಾನೊಂದು ಆ, ಒಂದು ಹದಿನೈದರಿಂದ ಹದಿನಾರು ನಿಮಿಷದ ಒಂದು ವಿಡಿಯೋನ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಇನ್ನೊಂದು ಎರಡರಿಂದ ಮೂರು ದಿನಗಳಲ್ಲಿ ಒಂದು ಯೂಟ್ಯೂಬ್ ಚಾನಲ್ ನಾನು ರಿಲೀಸ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಯಾರೆಲ್ಲ H P L cricket ಟೂರ್ನಿಮೆಂಟ್ನ ಒಂದು ಗ್ರೂಪ್ನಲ್ಲಿ ಇದ್ದೀರಾ, ದಯವಿಟ್ಟು ನನ್ನ ಒಂದು ವಿಡಿಯೋನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮುಖಾಂತರ ನೀವು ಆ, ನನಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಯಾಕಂದರೆ ತುಂಬ ತುಂಬ ಸುಂದರವಾದ ಕ್ಷಣಗಳನ್ನು ಮೆಲ್ಕು ಹಾಕುತ್ತೆ ನಮಗೆ. ನಾವು ಮಾಡಿರ್ತ ಮಾಡಿರುವಂಥ ಒಂದು ಕಾರ್ಯನ ಫೋಟೋಸ್ಗಳ ಮುಖಾಂತರ, ವೀಡಿಯೋಸ್ಗಳ ಮುಖಾಂತರ ನಾವು ನೋಡಿದಾಗ ತುಂಬಾ ಖುಷಿ ಅನಿಸುತ್ತೆ ನಮಗೆ. ಪ್ರತಿಯೊಬ್ಬರು ಕೆಲಸದ ಒತ್ತಡದಲ್ಲಿ ಆ, ಒಂದು ಸುಂದರವಾದ ಕ್ಷಣಗಳನ್ನು ನೆನ್ಪು ಮಾಡ್ಕೊಳ್ಳೋಕ್ಕೆ ಸಮಯ ಸಿಕ್ಕಿರಲ್ಲ ಯಾರಿಗೂ ಸಹಿತನು. ಬಟ್ ನನ್ನ ನನ್ನ ಕೈಲಿ ಏನಾಗುತ್ತೆ, ನನಗೆ ಅಲ್ಲಿ ನನ್ನ ಹತ್ರ ಯಾವುದೇ ರೀತಿಯಾದ ಎಕ್ವಿಪ್ಮೆಂಟ್ಗಳು ಇದ್ದಿರಲ್ಲ. ನಾನು ಆ ಸಮಯದಲ್ಲಿ ನಾನು H P L cricket tournament ನಡೆಯುವಾಗ ನನ್ನ ಮೊಬೈಲ್ನಲ್ಲೇ ಸೆರೆ ಹಿಡಿದ ಫೋಟೋಸ್ ಹಾಗೂ ವೀಡಿಯೋಸ್ಗಳ ಮುಖಾಂತರ ನಿಮ್ಮೆಲ್ಲರನ್ನೂ ತೋರಿಸಿದ್ದೆ ನಾನು. ಬಟ್ ಇವತ್ತು ಸಹಿತ ಅದೇ ರೀತಿಯಾದ ಒಂದು ಚಿಕ್ಕ ಆಲ್ಬಮ್ ಅಷ್ಟೇ, ಫೋಟೋಸ್ಗಳನ್ನು ಜೋಡಣೆ ಮಾಡಿಬಿಟ್ಟು ಒಂದು ಸುಂದರವಾದ ಕ್ಷಣಗಳನ್ನು ಮೆಲ್ಕು ಹಾಕಿ ಹಾಕಿದ್ದೀನಿ ಅಷ್ಟೇ. ಆ, ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಈ ಒಂದು ವಿಡಿಯೋನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ. ನನಗೆ ನಿಮ್ಮ ಸಹಕಾರ ತುಂಬಾ ಮುಖ್ಯ. H P L cricket tournament ಹಾಗೂ ನಮ್ಮ ಹಳೆ ವಿದ್ಯಾರ್ಥಿ ಸಂಘದ ಒಂದು ಕೆಲವು ಸುಂದರ ಕ್ಷಣಗಳು, ನಮ್ಮ ಹೆದ್ದಾರಿಪುರ ಪ್ರೌಢಶಾಲೆ, ಹೆದ್ದಾರಿಪುರ ಪ್ರೌಢಶಾಲೆಯ ಕೆಲವು ತುಣುಕುಗಳು ನಾನು ಈ ಒಂದು ವಿಡಿಯೋಸ್ಗಳ ವಿಡಿಯೋಗಳಲ್ಲಿ ನಾನು ಎಲ್ಲರ ಮುಂದೆ ಹಂಚ್ಕೊಳ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ಸಪೋರ್ಟ್ ತುಂಬ ಮುಖ್ಯ ಫ್ರೆಂಡ್ಸ್. Thank you. ಇನ್ನೊಂದು ಕೆಲವೇ ಒಂದು ಎರಡರಿಂದ ಮೂರು ದಿನದಲ್ಲಿ ನಾನೊಂದು ವೀಡಿಯೋನ ರಿಲೀಸ್ ಮಾಡ್ತೀನಿ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ. ಲಿಂಕನ್ನು ಶೇರ್ ಮಾಡ್ತೀನಿ, ಎಲ್ಲರೂ ಶೇರ್ ಮಾಡಿರಿ. ಈ ವಿಡಿಯೋನ ನನಗೆ ತುಂಬ ಹೆಲ್ಪ್ ಆಗುತ್ತೆ. ಈ ಒಂದು ವಿಡಿಯೋನ ನೀವು ಶೇರ್ ಮಾಡೋದ್ರಿಂದ ನನ್ನ ಯೂಟ್ಯೂಬ್ ಚಾನಲ್ಗೂ ತುಂಬಾ ಸಪೋರ್ಟಿವ್ ಆಗಿ ನಿಲ್ಲುತ್ತೆ. Thank you.